ಎಂದಿನಂತೆ ಫೆಬ್ರವರಿ ಮಾಸ ಬಂದಿದೆ, ಮಾಘ ಮಾಸ. ವಿಶೇಷದಲ್ಲಿ ವಿಶೇಷವಾಗಿರ್ತಕ್ಕಂತಹ ಉತ್ತರಾಯಣದ ತಿಂಗಳಲ್ಲಿ ಮುಂದುವರಿತಾ ರವಿಯ ಮಕರ ಮತ್ತು ಕುಂಭಮಾಸದ ಎರಡೂ ಸಂಚಾರಗಳಲ್ಲಿ ಈ ತಿಂಗಳು ಕಳೀತದೆ. ರಾಜತ್ವಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ, ಅಧಿಕಾರ ವರ್ಗಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಇಂಥ ಯೋಗಗಳಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಯೋಗಗಳಿದೆ. ಮಹಾಶಿವರಾತ್ರಿಯ ತಿಂಗಳೂ ಕೂಡ ಹೌದು. ದೇಶ ದೇಶಗಳಲ್ಲಿರ್ತಕ್ಕಂತಹ ವ್ಯವಹಾರಗಳಿಗೆ ಪ್ರಗತಿ ಸಿಗ್ತದೆ. ಪರಸ್ಪರ ಜಿದ್ದು ಮಾಡ್ತಕ್ಕಂಥದ್ದು, ಮೋಸ, ಅಪನಂಬಿಕೆ ಇರ್ತಕ್ಕಂಥದ್ದು. ಮೇಷರಾಶಿ ಜೂನ್ವರೆಗೂ ಗುರುವಿನ ಬಲ ಇಲ್ಲ, ಆದರೆ ಅದೃಷ್ಟವಂತರು ನೀವು. ಮಿಥುನ ರಾಶಿ ಗುರುವಿನ ವಕ್ರಿಯ ಅನುಕೂಲ ಇದೆ. ಕರ್ಕ ರಾಶಿಯವರಿಗೆ ಸ್ತ್ರೀಯರಿಂದ ಅಥವಾ ಸ್ತ್ರೀಯರಿಗೆ ಸ್ವಲ್ಪ ಕಷ್ಟಕರವಾಗಿರ್ತಕ್ಕಂತಹ ಮಾಸ ಇದು. ತುಲಾರಾಶಿ ಸ್ವಲ್ಪ ಮಾನಸಿಕವಾಗಿರ್ತಕ್ಕಂಥ ಕಿರಿಕಿರಿ, ಆಯಾಸಗಳು ಜಾಸ್ತಿ ಆಗ್ತದೆ. ಡೊನಾಲ್ಡ್ ಟ್ರಂಪ್ದು ಇದೇ ವೃಶ್ಚಿಕ ರಾಶಿ, ಅವನು ಹೇಗೆ ಆಡ್ತಾ ಇದ್ದಾನೋ ಅದನ್ನು ಊಹಿಸ್ಕೊಳ್ಳಿ, ಹಾಗೇ ಆಗ್ತದೆ. ಮಕರ ರಾಶಿ 50 ರೂಪಾಯಿಗೆ 50 ರೂಪಾಯಿ ಸಿಗ್ತದೆ. ಮೀನರಾಶಿ ಇರುವ ಸಮಸ್ಯೆಗಳು ಇನ್ನಷ್ಟು ಉಲ್ಬಣ ಆಗ್ತಕ್ಕಂತಹ ತಿಂಗಳಲ್ಲಿ ಇದ್ದೀರಿ. ಮುಂದಿನ ರಾಶಿ ವೃಷಭ. ವೃಷಭ ರಾಶಿಯವರಿಗೆ ಸ್ವಲ್ಪ ವಿಚಿತ್ರವಾಗಿರ್ತಕ್ಕಂತಹ ತಿಂಗಳಾಗ್ತದೆ. ಗುರುವಿನ ಬಲ ಚೆನ್ನಾಗಿದೆ, ಶನಿಯ ಬಲ ಚೆನ್ನಾಗಿದೆ, ವರ್ಷಪೂರ್ತಿ ಇರ್ತದದು. ಜೂನ್ವರೆಗೂ ಗುರುವಿನ ಬಲ ಇರ್ತದೆ, ವರ್ಷಪೂರ್ತಿ ಶನಿಯ ಏಕಾದಶ ಫಲ ಇರ್ತದೆ. ಸಮಸ್ಯೆ ಇರೋದು ಅದಲ್ಲ. 10ನೇ ಮನೆಯಲ್ಲಿ ಕರ್ಮ ರಾಶಿಯಲ್ಲಿ ಚಂದ್ರನೂ ಸೇರಿ ಪಂಚಗ್ರಹ ಯೋಗಗಳ ತಿಂಗಳು. ಶತ್ರುಗಳು ಯಾರು, ಮಿತ್ರರು ಯಾರು ಅಂತ ಡಿಸೈಡ್ ಮಾಡೋದೇ ಕಷ್ಟ ಆಗ್ತದೆ. ಅಥವಾ ನಿಮಗೆ ಗೊತ್ತಾಗ್ತದೆ ಶತ್ರುಗಳು ಯಾರು ಅಥವಾ ನಿಜವಾದ ಮಿತ್ರರು ಯಾರು ಅಂತ ಗೊತ್ತಾಗುವ ಕಾಲ. ದೃಷ್ಟಿ ಅಂತಂದರೆ ಕಣ್ಣಿನ ದೃಷ್ಟಿ ಅಲ್ಲ, ಮನಸ್ಸಿನ ದೃಷ್ಟಿ. ದೃಷ್ಟಿಯು ಸ್ವಲ್ಪ ಸೂಕ್ಷ್ಮವಾಗಿದ್ದರೆ ಈ ತಿಂಗಳು ನಿಮಗೆ ಅಂಥ ಪರಿಸ್ಥಿತಿ ಬರ್ತದೆ. ನಿಜವಾಗ್ಲೂ ಯಾರ ಫ್ರೆಂಡು, ನಿಜವಾಗ್ಲೂ ಯಾರ ಎನಿಮಿ ಅಂತಂತಾನೂ ಗೊತ್ತಾಗ್ತದೆ. ಇದು ಒಂದು ಭಾವ. ಇನ್ನೊಂದು, ಯಾರು ಮಿತ್ರರು ಯಾರು ಶತ್ರುಗಳು, ಈ ಗೋಜಲು ಕೂಡ ಕಾಡ್ತಕ್ಕಂತಹ ಒಂದು ಅನುಭವ ಬರ್ತದೆ ವೃಷಭ ರಾಶಿಯವರಿಗೆ. ಗಮನ ಕೊಡಬೇಕು, ಸ್ವಲ್ಪ ತಾಳ್ಮೆ. ಎಲ್ಲವನ್ನೂ ಮಾಡಬಲ್ಲೆ ಅಂತಕ್ಕಂಥ ಒಂದು ಧಾರ್ಷ್ಟ್ಯ ಇರ್ತದೆ ವೃಷಭ ರಾಶಿಯವರಿಗೆ. ಸ್ವಲ್ಪ ಹುಂಬರಿರ್ತಾರೆ ವೃಷಭ ರಾಶಿಯವರು, ಸ್ವಲ್ಪ ಅಲ್ಲ ಜಾಸ್ತಿನೇ ಇರ್ತಾರೆ, ಕೆಲವರಿಗೆ ಕಡಿಮೆ ಇರ್ತದೆ. ಸೊ ಇಂಥ ಸಮಯದಲ್ಲಿ ಕರ್ಮರಾಶಿಯಲ್ಲಿ ಸ್ವಲ್ಪ ಗ್ರಹಾರಿಷ್ಟವೂ ರಾಹುವಿನ ಜೊತೆಗೆ ಮೂಡೋದ್ರಿಂದ ಅವರಿಗೆ ಕ್ಲಾರಿಟಿ ಬರೋದಿಲ್ಲ. ಕ್ಲಾರಿಟಿ ಬರದೆ ಏನೋ ಹೇಳಿಬಿಡೋದು, ಎಲ್ಲೋ ದುಡ್ಡು ಹಾಕ್ಬಿಡೋದು, ಗುರುಬಲ ಇದೆ ಅಂತಂತ ಯಾರಿಗೋ ಕೊಟ್ಟುಬಿಡೋದು, ಅದು ವರ್ಷಾನುಗಟ್ಟಲೆ ನಡೀತದೆ, ಅವ್ರ ಹಿಂದೆ ಓಡೋದು. ಈ ರೀತಿಯ ದೋಷಗಳಿಗೆಲ್ಲ ಕಾರಣವಾಗ್ತಕ್ಕಂತಹ ತಿಂಗಳು. ಸ್ವಲ್ಪ ಎಚ್ಚರಿಕೆ ಇರಬೇಕು, ತಾಳ್ಮೆ ಇರಬೇಕು. ಅತಿಯಾಗಿರ್ತಕ್ಕಂತಹ ನಿರೀಕ್ಷೆಗಳು ಏನಿದೆ, ಗುರು ಮತ್ತು ಶನಿಯು ಎರಡು ತೀರದಲ್ಲಿದ್ದಾರೆ. ಒಂದು ನಿಮಗೆ ರಕ್ಷಕನಾಗಿ, ಇನ್ನೊಂದು ನಿಮಗೆ ಲಾಭಗತನಾಗಿ. ಇವರು ನಾನಾ ಬಗೆಯ ಏಳಿಗೆಯನ್ನು ಕೊಡ್ತಾರೆ. ಆ ಏಳಿಗೆಯನ್ನು ಕೊಟ್ಟಾಗ ಅನೇಕರಿಗೆ ಅದನ್ನು ನಿಭಾಯಿಸ್ಕೊಳ್ತಕ್ಕಂತಹ ಶಕ್ತಿಯು ಕೆಲವರಿಗೆ ಇರೋದಿಲ್ಲ. ಯಾಕಿರೋದಿಲ್ಲ ಅಂತಂದರೆ ಗ್ರಹಚಾರ ಕಾರಣನೂ ಆಗ್ತದೆ ಅದಕ್ಕೆ ಅಂತಂತ. 10ನೇ ಮನೆಯವರು ಅನುಕೂಲಕರಾಗಬೇಕು, 7ನೇ ಮನೆಯವರು ಅನುಕೂಲಕರಾಗಬೇಕು, ಅದು ಉಪಯೋಗಕ್ಕೆ ಬರಬೇಕು ಅಂತಂದರೆ. ಸೊ 7ನೇ ಮನೆಯವನು ಕುಜನು ಉಚ್ಚದಲ್ಲಿ ಈ ತಿಂಗಳಿದ್ದು ಮುಂದಿನ ತಿಂಗಳು ಅವನೂ ಕೂಡ ರಾಹುವನ್ನು ಬೆರೀತಕ್ಕಂತಹ ಯೋಗಗಳಿದೆ. ಆದಷ್ಟು ವ್ಯಾವಹಾರಿಕವಾಗಿ ಸ್ವಲ್ಪ ಕಂಟೆಂಟ್ ಆಗಿ ಇರಿ, ಇರುವುದರಲ್ಲಿ ತೃಪ್ತಿಯನ್ನು ಪಟ್ಟು ಯುಗಾದಿ ಕಳೆದ ನಂತರ ಬೇರೆ ಬೇರೆ ಯಾವುದಾದ್ರೂ ಕೆಲಸಗಳಿಗೆ ಕೆಲಸ ಚೇಂಜ್ ಮಾಡೋದು, ವ್ಯವಹಾರ ಹೊಸದಾಗಿ ಮಾಡೋದು, ಮನೆ ಚೇಂಜ್ ಮಾಡೋದು, ಇಂಥ ಕೆಲಸಗಳನ್ನೆಲ್ಲ ನಂತರ ಮಾಡಿಕೊಳ್ತಕ್ಕಂಥದ್ದು ಒಳ್ಳೆಯದು. ಲಕ್ಷ್ಮೀ ನರಸಿಂಹದೇವರ ಸೇವೆ, ಮಂಗಳವಾರ ಶುಕ್ರವಾರದಂದು ನರಸಿಂಹದೇವರ ದರ್ಶನ, ನರಸಿಂಹನ ಅರ್ಚನೆ, ಬರೀ ತುಳಸಿಯಿಂದ ಅರ್ಚನೆ ಕೊಟ್ಟು ಪ್ರದಕ್ಷಿಣಾ ನಮಸ್ಕಾರವನ್ನು ನರಸಿಂಹದೇವರಿಗೆ ಸಮರ್ಪಣೆ ಮಾಡಿ ಅವನ ಅನುಗ್ರಹವನ್ನು ಪಡ್ಕೊಳ್ತಕ್ಕಂಥದ್ದು ವೃಷಭ ರಾಶಿಯವರು.
ಇದು Asianet news network ಪ್ರಸ್ತುತಿ.